ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಮಳವಳ್ಳಿ ಸೂರಿ. SOORI DAIRY YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನಿವಾಗ ಮಳವಳ್ಳಿ ಪಟ್ಟಣದ ಹೊರವಲಯದಲ್ಲಿದ್ದೀನಿ. ಇಲ್ಲಿ ಒಂದು ನೋಡಿ ರಾಜ್ಯ ಹೆದ್ದಾರಿ ಒಂದು ಕಾಣ್ತಾ ಇದೆ. ಇದು ಮಳವಳ್ಳಿ ಮತ್ತು ಊರಿಗಾಲಿನ ಸಂಪರ್ಕಿಸುವಂಥ ಒಂದು ರಸ್ತೆ. ನಮ್ಮ ಮಳವಳ್ಳಿ ಪಟ್ಟಣದ ಐ ಬಿಯಿಂದ ಕೇವಲ ಒಂದರಿಂದ ಒಂದೂವರೆ ಕಿಲೋಮೀಟರ್ ಆಗುವಂಥ ಒಂದು ಜಾಗದಲ್ಲಿದ್ದೀನಿ. ಇದು ಸರ್ವೆ ನಂಬರ್ ಆರುನೂರ ಮೂವತ್ತೊಂದು. ನೋಡಿ, ಇಲ್ಲೊಂದು ಮನೆ ಕಟ್ಟಿಸ್ತಾ ಇದ್ದಾರೆ. ಮನೆ ಕಟ್ಟಿಸಿದ್ರೆ ಕಟ್ಟಿಸೋದ್ರಲ್ಲಿ ಏನು ವಿಶೇಷ ಸರ್ ಅಂತ ಅನ್ಕೋಬೇಡಿ. ಈ ಮನೆ ಕಟ್ಟಿಸ್ಲಿಕ್ಕೆ ಸಂಪೂರ್ಣವಾಗಿ ಮರಳನ್ನು ಉಪಯೋಗಿಸಿದ್ದಾರೆ. ಇವರೊಬ್ಬ ಸರ್ಕಾರಿ ಅಧಿಕಾರಿ ಅಂತ ತಿಳಿದು ಬಂತು. ಆ ಸರ್ಕಾರಿ ಅಧಿಕಾರಿ ಪೊಲೀಸ ಅಥವಾ ಇನ್ಯಾರು ಅಂತ ನನಗೆ ಸರಿಯಾಗಿ ಸ್ಪಷ್ಟವಾಗಿ ಮಾಹಿತಿ ಇಲ್ಲ. ನೋಡಿ, ಇಲ್ಲಿ ರಾಶಿ ರಾಶಿ ಮರಳು ಬಿದ್ದಿದೆ. ಈ ಈ ರಾಜ್ಯದಲ್ಲಿ ಶ್ರೀಸಾಮಾನ್ಯ ಪ್ರಜೆಗೊಂದು ಕಾನೂನು ಮತ್ತು ಅಧಿಕಾರಿಗಳಿಗೆ ಒಂದು ಕಾನೂನು ಅಂತ ಏನೋ ಇರ್ಬೋದೇನೋ, ನನಗೂ ಗೊತ್ತಿಲ್ಲ. ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯವರು ಎಲ್ಲಿ ಎಲ್ಲಿ ಗೆಣಸು ಕಿತ್ತಿ ಗುಡ್ಡೆ ಹಾಕ್ತಾರೆ ಅಂತ ನಮಗೆ ಗೊತ್ತಿಲ್ಲ. ನೋಡಿ, ಲೋಡ್ಗಟ್ಟಲೆ ಮರಳು ಬಂದು ಶೇಖರಿಸ್ಕೊಂಡಿದ್ದಾರೆ. ನೋಡಿ, ಒಂದು ಕ್ಯಾಮ್ರಾನೂ ಹಾಕಿದ್ದಾರೆ ಬಿಲ್ಡಿಂಗ್ ರಕ್ಷಣೆಗೋಸ್ಕರ. ನಮಸ್ಕಾರ ಯಜಮಾನ್ರೆ.
ನಮಸ್ಕಾರ.
ಈ ಮನೆ ನಿಮ್ದೇನಾ ಇದು?
ನಮ್ಮದೇ ಸರ್.
ಏನು ಇದನ್ನು ಎಮ್ ಸ್ಯಾಂಡಲ್ ಕಟ್ಟಿಸ್ತಾ ಇದ್ದೀರಾ, ಮರಳಲ್ಲಿ ಕಟ್ಟಿಸ್ತಾ ಇದ್ದೀರಾ ಇದನ್ನ ಯಜಮಾನ್ರೆ?
ಈಗ ನಾವು ಸರ್ಕಾರದ ಆದೇಶ ಮರಳಲ್ಲಿ ಕಟ್ಟುವಂಗಿಲ್ಲ, ಮರಳು ತಕ್ಕುವಂಗಿಲ್ಲ ಅಂತಾರೆ.
ಹ್ಞೂ
ಅದರಿಂದ ನಾವು ಮ ಸರ್ಕಾರದ ಆದೇಶ ಮೀರಿ ನಾವು ಯಾಕೆ ತಗೋಬೇಕು ಅಂದ್ಬಿಟ್ಟು ನಾವು ಎಮ್ ಸ್ಯಾಂಡಲ್ಲೇ ಮನೇನ ಕಟ್ತಾ ಇದ್ದೀವಿ.
ಹ್ಞೂ
ಇನ್ಮೇಲೆ ಮುಗಿ ಹಂತಕ್ಕೆ ಬಂದದೆ, ಇನ್ನೊಂದು ನಾಲ್ಕು ದಿನ ಮುಗ್ದೋಯ್ತದೆ.
ಓಕೆ, ಧನ್ಯವಾದ ಸರ್.
ಧನ್ಯವಾದ.
ಸ್ನೇಹಿತರೆ, ಈ ಮರಳಿನಿಂದ ಕಟ್ಟಿರುವಂಥ ಕಟ್ಟಡದ ಮಾಲೀಕ ಯಾರು ಅಂತ ಸುಮಾರು ಒಂದೆರಡು ಮೂರು ದಿನ ತನಿಖೆಯಲ್ಲಿ ಈ ವಿಚಾರ ನನಗೆ ಬಯಲಾಯಿತು. ಇವರು ಕಿರುಗಾವಲು ಮೂಲದ ಸತೀಶ್ ಅಂತ, ಪ್ರಸ್ತುತ ಮಳವಳ್ಳಿ ಪಟ್ಟಣ ಪೊಲೀಸ್ ಠಾಣೆಯಲ್ಲಿ ಪೊಲೀಸಾಗಿ ಕರ್ತವ್ಯ ನಿರ್ವಹಿಸ್ತಿದ್ದಾರೆ ಅಂತ ಮಾಹಿತಿ ಬಂತು. ಈ ವಿಚಾರವಾಗಿ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳಿಗೂ ಮಾಹಿತಿ ಕೊಡ್ತೀವಿ, ನೋಡೋಣ ಅವರೇನು ಕ್ರಮ ಕೈಗೊಳ್ತಾರೆ ಅಂತ. ಈ ಭ್ರಷ್ಟಾಚಾರದ ಸಮರ ಏನು ನಮ್ಮ ಮಳವಳ್ಳಿ ತಾಲೂಕಿನಲ್ಲಿ ಕೆಲ ಭ್ರಷ್ಟ ಅಧಿಕಾರಿಗಳ ಬಗ್ಗೆ ಸಾಕಷ್ಟು ಸ್ಫೋಟಕವಾದಂಥ ಮಾಹಿತಿಗಳು ಸಾರ್ವಜನಿಕರು ನನಗೆ ಬಂದು ಕೊಡ್ತಾ ಇದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಕೆಲ ಹಿರಿಯ ಅಧಿಕಾರಿಗಳ ಅವರ ಒಂದು ಸೋಂಬೇರಿತನ, ಅವರ ಒಂದು ಸೊಗಲಾಡಿತನ ಮತ್ತು ಅವರ ಭ್ರಷ್ಟದ ಭ್ರಷ್ಟಾಚಾರದ ಬಗ್ಗೆ ಸಾಕಷ್ಟು ಸ್ಟೋರಿಗಳನ್ನ ನಿರೀಕ್ಷಿಸಿ. ಈ ಸ್ಟೋರಿ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದ ಸ್ನೇಹಿತರೆ, ಮತ್ತೆ ಇನ್ನೊಂದು ಸ್ಟೋರಿಯಿಂದ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಒಂದು ವಿರಾಮ ಇರಲಿ. ಧನ್ಯವಾದ.